ನಮಸ್ಕಾರಗಳು ಮಕ್ಕಳ. ಇವತ್ತು ನಾನು ನಿಮ್ಗೆ ಕತೆ ಹೇಳಲಿಕ್ಕೆ ಬಂದಿದ್ದೀನಿ. ಕತೆ ಹೆಸರು ಏನು ಅಂದರೆ ತಾಯಿಯ ಋಣ. ಏನು ಕತೆ ಹೆಸರು? ತಾಯಿಯ ಋಣ. ಒಂದು ಒಂದೂರಲ್ಲಿ ಒಬ್ಬ ತಾಯಿ ಮತ್ತೆ ಮಗ ಇರ್ತಾರೆ. ಯಾರಿರ್ತಾರೆ? ಒಬ್ಬ ತಾಯಿ ಮತ್ತೆ ಮಗ ಇರ್ತಾರೆ. ತಾಯಿ ತುಂಬಾ ಕಷ್ಟಪಡ್ತಿರ್ತಾಳೆ. ಅವಳ ಅವಳ ಆಸೆ ಏನಾಗಿರುತ್ತೆ ಅಂದ್ರೆ ಮಗನ್ನ ಉನ್ನತ ಅಧಿಕಾರಿಯನ್ನಾಗಿ ಮಾಡಬೇಕು ಅಂತ ಅವಳಿಗೆ ತುಂಬಾ ಆಸೆ ಇರುತ್ತೆ. ಅದೇ ರೀತಿ ಏನ್ ಮಾಡ್ತಾಳೆ, ತಾಯಿನೂ ಕಷ್ಟಪಡ್ತಾಳೆ, ಇತ್ಲ ಮಗನೂ ಕಷ್ಟಪಡ್ತಾರೆ. ಇಬ್ಬರ ಕಷ್ಟದಿಂದ ಏನಾಗುತ್ತೆ, ಒಂದು ಸಾರ್ಥಕತ ಸಾರ್ಥಕತೆಯ ಒಂದು ಜೀವನ ಆಗುತ್ತೆ. ತಾಯಿಯ ಆಸೆಯಂತೆ ಮಗನಿಗೆ ಒಂದು ಉನ್ನತ ಅಧಿಕಾರ ಸಿಗುತ್ತೆ. ಹ್ಮ್ ಉನ್ನತ ಅಧಿಕಾರ ಸಿಗುತ್ತೆ. ಅವಾಗ ತಾಯಿ ಹೇಳ್ತಾಳೆ, ದೇವರಿಗೆ ನಮಸ್ಕಾರ ಮಾಡ್ತಾಳೆ. ಏನಂತ? ನನ್ನ ಕಷ್ಟ ಎಲ್ಲ ಪರಿಹರಿಸಿದೆ ತಂದೆ, ನನಗೆ ಇನ್ನೇನು ಬೇಡ, ನಿನ್ನ ಪಾದಕ್ಕೆ ನನ್ನನ್ನು ಕರ್ಕೊಂಡ್ಬಿಡು ಅಂತಂದು ಮನಸ್ಸಲ್ಲೇ ಸಂತೋಷ ಪಡ್ತಾಳೆ. ಈ ರೀತಿ ಹೀಗುತ್ತಾಳೆ. ಹೀಗಿರುವಾಗ ಒಂದು ದಿನ ಏನಾಗುತ್ತೆ ಅಂದ್ರೆ ಮಗ ಬರ್ತಾನೆ. ಮಗ ಬಂದ್ಬಿಟ್ಟು ಏನ್ ಮಾಡ್ತಾನೆ, ಅಮ್ಮ ಅಂತಾನೆ. ಆಗ ತಾಯಿಗೆ ತುಂಬಾ ಸಂತೋಷ ಆಗುತ್ತೆ. ಅಮ್ಮ ಅನ್ನೋ ಒಂದು ಮಾತನ್ನು ಕೇಳಿದ ತಕ್ಷಣ ತಾಯಿಗೆ ಸಂತೋಷ ಆಗುತ್ತೆ. ಆವಾಗ ಏನು ಮಗ ಅಂತ ಹೇಳ್ತಾಳೆ. ಅಮ್ಮ, ನಾನು ದೇಶ ವಿದೇಶ ಎಲ್ಲ ಸುತ್ತ ಬಂದಿದ್ದೀನಮ್ಮ, ದೇಶ ವಿದೇಶ ಎಲ್ಲ ಊರು ನೋಡ್ಕೊಂಡು ಬಂದಿದ್ದೀನಿ. ನೋಡ್ಕೊಂಡ್ಬಿಟ್ಟು ಒಂದು ಲಕ್ಷ ಬಂಗಾರ ನಾಣ್ಯ ತಂದಿದ್ದೀನಿ, ದುಡ್ಡು ಇಷ್ಟೊಂದು ದುಡ್ಡು ತಂದಿದ್ದೀನಮ್ಮ. ಆ ದುಡ್ಡನ್ನೆಲ್ಲ ನಿನಗೆ ಕೊಟ್ಬಿಡ್ತೀನಿ, ಆ ಬಂಗಾರದ ನಾಣ್ಯ ದುಡ್ಡು ಎಲ್ಲ ನಿನಗೆ ಕೊಟ್ಬಿಡ್ತೀನಿ. ಮೈ ತುಂಬ ಒಡವೆ ಮಾಡಿಸ್ಕೊಂಡ್ಬಿಡ್ರಮ್ಮ, ಮೈ ತುಂಬ ಒಡವೆ ಮಾಡಿಸ್ಕೊಂಡ್ಬಿಟ್ಟು ನನ್ನನ್ನು ತಾಯಿಯ ಋಣದಿಂದ ತೃಪ್ತಿಪಡಿಸು ಅಂತ ಹೇಳ್ತಾನೆ. ಅವಾಗ ಅಮ್ಮನಿಗೆ ಒಂಥರ ಮನಸ್ಸು ನೊಂದುಕೊಳ್ತಾಳೆ. ಮಗ, ಯಾಕಪ್ಪ ಹಿಂಗಂತೀಯ? ಆ ನೀನು ತಾಯಿಯ ಋಣ ತೀರ್ಸಕ್ಕೆ ನಿನ್ನಿಂದ ವಜ್ರ ವೈಡೂರ್ಯ ನಾನು ತಗೋಬೇಕಾ? ಬೇಡ ಕಂದ, ಬೇಡ. ಮತ್ತೆ ಏನ್ ಬೇಕು ಅಂತ ಕೇಳ್ತಾನೆ ಮಗ. ಮಗು, ಒಂದೇ ಒಂದು ರಾತ್ರಿ ನನ್ನ ಪಕ್ಕ ಮಲಗ್ತೀಯಾ? ಒಂದೇ ಒಂದು ರಾತ್ರಿ ನನ್ನ ಪಕ್ಕ ಮಲಗ್ತೀಯಾ ಅಂತ ಹೇಳ್ತಾನೆ. ಮಗ ಹೇಳ್ತಾನೆ, ಆಯ್ತು ಅಂತ ಹೇಳ್ತಾನೆ. ಹೀಗಿರುವಾಗ ಏನಾಗುತ್ತೆ, ರಾತ್ರಿ ಮತ್ತೆ ರಾತ್ರಿ ಊಟ ಮಾಡ್ತಾರೆ. ಊಟ ಆದ್ಮೇಲೆ ರಾತ್ರಿ ಇಬ್ರು ತಾಯಿ ಮಗ ಇಬ್ರು ಮಲ್ಕೊಳ್ತಾರೆ. ಮಲ್ಕೊಂಡಾಗ ಮಗನಿಗೆ ನಿದ್ದೆ ಬಂದ್ಬಿಡುತ್ತೆ. ತಾಯಿಗೂ ಇನ್ನೂ ನಿದ್ದೆ ಬಂದಿರಲ್ಲ, ಹಾಗೆ ಸ್ವಲ್ಪ ನಿದ್ದೆ ಬರುತ್ತೆ. ತಾಯಿಗೆ ನಿದ್ದೆ ಬಂದ್ಮೇಲೆ ಯಾಕೋ ಒಂಥರ ತಾಯಿಗೆ ಗಂಟಲಲ್ಲಿ ದಾಹ, ತಡ್ಕೊಳಕ್ಕಾಗಲ್ಲ, ಜೋರಾಗಿ ಕೆಮ್ತಾಳೆ, ಏನ್ ಮಾಡೋಕ್ಕಾಗಲ್ಲ. ಅವಾಗ ಏನ್ ಮಾಡ್ತಾಳೆ, ಮಗನಿಗೆ ಎದ್ದೇಳಿಸ್ತಾಳೆ. ಮಗ ಮಗ ಎದ್ದೇಳೋ, ನನಗೆ ತಡ್ಕೊಳಕ್ಕಾಗ್ತಿಲ್ಲ, ನನಗೆ ಕೆಮ್ಮಾಗಿದೆ, ನನಗೆ ತಡ್ಕೊಳಕ್ಕಾಗ್ತಾ ಇಲ್ಲ, ನನಗೆ ಕುಡಿಯಕ್ಕೆ ಒಂದು ಲೋಟ ನೀರು ಕೊಡ್ತೀಯಾ ಅಂತ ಕೇಳ್ತಾಳೆ. ಮಗ ಏನ್ ಮಾಡ್ತಾನೆ, ಆಯ್ತಮ್ಮ ಅಂತ ಬೇಗ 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 ಹೋಗ್ತಾನೆ. ಹೋಗಿ ನೀರನ್ನ ತಂದು ಕೊಡ್ತಾನೆ. ನೀರನ್ನ ತಂದು ಕೊಟ್ಟ ತಕ್ಷಣ ಅಮ್ಮ ನೀರನ್ನ ಇಸ್ಕೊಳ್ತಿರುವಾಗ ಕೈ ಅಮ್ಮನ ಕೈ ನಡ್ಕ ಬಂದ್ಬಿಡುತ್ತೆ, ಶೇಕಾಗ್ಬಿಡುತ್ತೆ, ಲೋಟ ಕೆಳಗಡೆ ಬಿಟ್ಬಿಡ್ತಾಳೆ ಅಮ್ಮ. ಅವಾಗ ಏನ್ ಮಾಡ್ತಾಳೆ, ಲೋಟದಲ್ಲಿ ಇರ್ತಕ್ಕಂಥ ಒಂದೇ ಒಂದು ಗುಟುಕು ನೀರು, ಇಷ್ಟೇ ನೀರಿರುತ್ತೆ, ಆ ನೀರನ್ನ ಅಷ್ಟೇ ಹಿಂಗ್ ಕುಡಿತಾಳೆ ಮತ್ತು ಜೋರಾಗಿ ಕೆಮ್ತಾಳೆ. ಆಮೇಲೆ ಏನ್ ಹೇಳ್ತಾಳೆ ಮಗನಿಗೆ, ನೀ ಮಲ್ಕೋ ಹೋಗಪ್ಪ ಅಂತಾಳೆ. ಅದರಲ್ಲೂ ಕೂಡ ನೀನ್ ಮಲ್ಕೋ ಹೋಗು ಸಾಕು ಮಗ, ಮಲ್ಕೋ ಹೋಗು ಅಂತಾಳೆ. ಸರಿ ಆಯ್ತು, ಮಗ ಮಲ್ಕೊಳ್ತಾನೆ. ತಾಯಿ ಕೂಡ ಮಲ್ಕೊಳ್ತಾಳೆ. ಮತ್ತೆ ಸ್ವಲ್ಪ ಹೊತ್ತಾದ ತಕ್ಷಣ ಮತ್ತೆ ತಾಯಿಗೆ ಜೋರಾಗಿ ಕೆಮ್ಮರುತ್ತೆ. ಕೆಮ್ತಾಳೆ ಕೆಮ್ತಾಳೆ, ಆಗದೇ ಇಲ್ಲ, ಸುಧಾರ್ಸ್ಕೊಳಕ್ಕಾಗಲ್ಲ, ಗಂಟ್ಲೆಲ್ಲ ಒಣಗ್ತಾ ಇರುತ್ತೆ. ಮತ್ತೆ ಜೋರಾಗಿ ಕೂಗ್ತಾಳೆ, ಪುಟ್ಟು ಪುಟ್ಟು ಮರಿ ಪುಟ್ಟು ಮರಿ, ನನಗೆ ದಾಹ ತಡ್ಕೊಳಕ್ಕಾಗ್ತಿಲ್ಲ, ನೀರ್ ಕೊಡು ನೀರ್ ಕೊಡು, ನೀರು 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 ಅಂತಾಳೆ. ಮಗ ಎದ್ದು ಬಿಡ್ತಾನೆ. ಮೊದ್ಲೇ ನಿದ್ದೆ ಬಂದಿರುತ್ತೆ, ಮತ್ತೆ ಈಗ ಇನ್ನೂ ನಿದ್ದೆ ಎತ್ತಿರುತ್ತೆ, ಸಿಟ್ಟು ಬಂದ್ಬಿಡುತ್ತೆ. ಆದ್ರೂ ಅಮ್ಮನ ಮುಂದೆ ತೋರ್ಸ್ಕೊಳಲ್ಲ. ಸರಿ ಆಯ್ತು ಅಂತ ಎದ್ದೋಗಿ ನೀರನ್ನ ತರ್ತಾನೆ. ನೀರನ್ನು ತಂದು ತಗೊಳಮ್ಮ ಅಂತ ಹಿಂಗ್ ಕೊಡ್ತಾನೆ. ಮಖದಲ್ಲಿ, ಆ ಮಗನ ಮಖದಲ್ಲಿ ಸಿಟ್ಟು ತಾಯಿ ಗೊತ್ತಾಗ್ಬಿಡುತ್ತೆ.
ಅಮ್ಮ ಇನ್ನೂ ಕೈ ಜೋರಾಗಿ ನಡ್ಕಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾಳೆ. ಹಾಸಿಗೆ ಮೇಲೆಲ್ಲ ನೀರು ಚೆಲ್ಬಿಡ್ತಾಳೆ. ಅವನಿಗೆ ಮಗನಿಗೆ ಸಿಟ್ಟು ಬಂದ್ಬಿಡುತ್ತೆ. ಏನಮ್ಮ ನೀನು ಇಷ್ಟು ದೊಡ್ಡವಳಾಗಿದೀಯಾ, ನೀರು ಚೆಲ್ತೀಯ, ಒಂದು ಲೋಟ ಹಿಡ್ಕೊಳಕ್ಕಾಗಲ್ಲ ನಿನಗೆ, ಏನಷ್ಟು ನೀರು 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 ಅಂತೀಯಲ್ಲ, ಏನ್ ತಿಂದಿದೀಯಾ, ಯಾಕೆ ನೀರು ಬೇಕು ನಿನಗೆ ಅಂತ ಬೈದ್ಬಿಡ್ತಾಳೆ. ಬೈದ್ಬಿಡ್ತಾನೆ. ಅಮ್ಮನಿಗೆ ನೊಂದ್ಕೊಂಡ್ಬಿಡ್ತಾಳೆ ಅಮ್ಮ, ಬೇಜಾರಾಗ್ಬಿಡ್ತಾಳೆ. ಕಂದ ಯಾಕೆ, ಅಯ್ಯೋ ಕೂಸೆ, ನನ್ನ ಮುದ್ದು, ನನ್ನ ಬಂಗಾರ, ನನ್ನ ಚಿನ್ನ, ಯಾಕಪ್ಪ ರೇಗ್ತೀಯಾ, ಯಾಕೆ ಕೋಪ ಮಾಡ್ಕೊಂಡಿದೀಯಾ? ನೀನೇ ತಾನೇ ಬೆಳಿಗ್ಗೆ ಏನ್ ಹೇಳ್ದೆ ಬಂದು, ಅಮ್ಮ ನಿನಗೆ ಒಂದು ಲಕ್ಷ ಬಂಗಾರ ಕೊಡ್ತೀನಿ, ಏನಾದ್ರೂ ಮಾಡಿಸ್ಕೊಂಡು ಈಗ ಈ ರೀತಿ ಬೈಯದ ಮಗ, ಬೇಡ ಕಂದ, ಬೇಡ ನನ್ನಪ್ಪ, ಬೇಡ ಅಂತ ಹೇಳ್ತಾಳೆ. ಆದ್ರೂ ಕೂಡ ಮಗನಿಗೆ ಸಿಟ್ಟು, ಹಿಂಗೇ ಇರ್ತಾನೆ ಹಿಂಗೇ ಇರ್ತಾನೆ. ಅವಾಗ ತಾಯಿ ಹೇಳ್ತಾಳೆ, ಮಗ ನಾನು ಒಂದು ಮಾತು ಹೇಳ್ತೀನಿ ತಿಳ್ಕೊ, ನಿನ್ನ ತಲೆಯಲ್ಲಿ ಎಣಿಸಿದ್ರೆ ಎಷ್ಟು ಕೂದಲಿದೆಯೋ ಅಷ್ಟು ಜನ್ಮ ಎತ್ತಿ ಬಂದರೂ ತಾಯಿಯ ಋಣ ತೀರ್ಸಕ್ಕಾಗಲ್ಲ. ಇದೊಂದು ಮಾತನ್ನು ಮಾತ್ರ ನಾನು ನಿನಗೆ ಹೇಳಲಿಕ್ಕೆ ಸಾಧ್ಯ, ಆ ತಾಯಿಯ ಋಣ ನಿನಗೆ ತೀರ್ಸಕ್ಕಾಗಲ್ಲಪ್ಪ ಅಂತ ಬಹಳ ನೊಂದ್ಕೊಳ್ತಾಳೆ, ಅಳ್ತಾಳೆ, ರೋದನೆ ಮಾಡ್ತಾಳೆ, ಸುಮ್ಮನೆ ಕುತ್ಕೊಂಡ್ಬಿಡ್ತಾಳೆ. ಆಗ ಮಗನಿಗೆ ತನ್ನ ತಪ್ಪಿನ ಅರಿವಾಗುತ್ತೆ. ಏನಾಗುತ್ತೆ? ತಪ್ಪಿನ ಅರಿವಾಗಿ ಹೋಗಿ ಅಮ್ಮನಿಗೆ ದೀರ್ಘ ನಮಸ್ಕಾರ ಆಗ್ತಾನೆ. ಉದ್ದಕ್ಕೆ ನಮಸ್ಕಾರ ಮಾಡ್ಬಿಡ್ತಾನೆ ಅಮ್ಮನಿಗೆ. ಉದ್ದಕ್ಕೆ ಅಮ್ಮನಿಗೆ ನಮಸ್ಕಾರ ಮಾಡಿ ಹೋಗಿ ಬಿಗಿಯಾಗಿ ಅಪ್ಪಿಕೊಂಡು ಅಳ್ತಾನೆ. ತಪ್ಪಾಯ್ತು ಅಮ್ಮ, ನಂದು ತಪ್ಪಾಯ್ತು, ನಂದು ತಪ್ಪಾಯ್ತು ಅಂತಾನೆ. ಆಗ ತಾಯಿಗೆ ಆಗ ಸಂತೋಷ ಬರುತ್ತೆ. ಮಕ್ಕಳೇ, ಅದಕ್ಕೆ ಹೇಳೋದು, ಯಾವ ತಾಯಿನೂ ಕೂಡ ನೀವು ನೋಯಿಸ್ಬೇಡ್ರಿ. ಅಮ್ಮ ನಿಮಗೋಸ್ಕರ ಎಷ್ಟು ಕಷ್ಟಪಡ್ತಾಳಲ್ಲ, ತನ್ನ ಆಸೆ ಆಕಾಂಕ್ಷೆ ಎಲ್ಲ ಬದಿಗೊತ್ತಿ ನಿಮ್ಮನ್ನ ಒಂದು ಒಳ್ಳೆ ಸ್ಥಾನಕ್ಕೆ ತಂದಿರ್ತಾಳೆ. ಹಾಗಾಗಿ ತಾಯಿಗೆ ವಜ್ರ ವೈಡೂರ್ಯ ಏನು ಬೇಡ, ನೀವು ಚೆನ್ನಾಗಿರ್ಬೇಕು, ನಿಮ್ಮ ಒಳ್ಳೆ ಎರಡು ಮಾತಷ್ಟೇ ತಾಯಿ ಕೇಳ್ತಾಳೆ ಅಂತ ಹೇಳ್ತಾ ಈ ಒಂದು ಸಣ್ಣ ಕಥೆಯನ್ನು ಮುಗಿಸುತ್ತೇನೆ. ಧನ್ಯವಾದಗಳು.